ಇದೊಂದು ರೆಡಿ ಮಾಡಿಕೊಂಡ್ರೆ ಸಾಕು, ಇದರಲ್ಲಿ ನಾವು ವೆರೈಟಿ ಆಗಿರೋ ಅಡುಗೆ ಮಾಡ್ಬೋದು. ಇದಕ್ಕೆ ನಾನಿವತ್ತು ಒಂದು ಇನ್ಸ್ಟೆಂಟ್ ಆಗಿರೋ ಬ್ರೇಕ್ಫಾಸ್ಟ್ ತೋರಿಸ್ತಾ ಇದ್ದೀನಿ. ಇದೊಂದು ರೆಡಿ ಮಾಡಿಕೊಂಡ್ರೆ ಯಾವುದೇ ಪಲ್ಯ, ಸಾಗು, ಸೈಡ್ ನೆಂಚ್ಕೊಳ್ಳೋ ಕುರ್ಮ ಏನೂ ಬೇಡ. Welcome to Hema Nagaraj Vlogs. ನಾನು ಹೇಮಾ. ಕೇವಲ 10 ನಿಮಿಷದಲ್ಲಾಗೋ ಬ್ರೇಕ್ಫಾಸ್ಟ್ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇನ್ನು ನಾನ್ ಸ್ಟಿಕ್ ಕಡಾಯಿಗೆ ನಾನು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಮತ್ತು 2ರಿಂದ 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಣ್ಣ ಚಾಪ್ ಮಾಡಿರಬೇಕು, ಯಾವುದೂ ಅಷ್ಟೇ ದೊಡ್ಡ ಸೈಜ್ ಇರಬಾರ್ದು. ಇದು ನಾವಿಲ್ಲಿ ಪರಾಟ ಅಥವಾ ಸ್ಟಫ್ಡ್ ಚಪಾತಿ ಮಾಡ್ತಾಯಿದ್ದೀವಿ. ಅದೊಂದು ಗೊಜ್ಜು ರೆಡಿ ಆದರೆ ಸಾಕು, ನಮಗೆಲ್ಲ ರೀತಿಯಾದ ಬೇಸ್ ರೆಡಿ ಆದಂಗೆ. ಇಲ್ಲಿ 2 ಚಪಾತಿಗೆ ಮಾಡ್ತಾಯಿದ್ದೀನಿ ನಾನಿಲ್ಲಿ ಕ್ವಾಂಟಿಟಿ. ಇಲ್ಲಿ 2 ನಾನು ಈರುಳ್ಳಿನ ಚೆನ್ನಾಗಿ ಫೈನ್ಲಿ ಚಾಪ್ಡ್, ಅದಕ್ಕೆ 3ರಿಂದ 4 ಹಣ್ಣಾಗಿರೋ ಟೊಮೆಟೊನು ಫೈನ್ಲಿ ಚಾಪ್ಡ್ ಮಾಡ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಕೊಂಡಿದ್ರೆ ತುಂಬ ಚೆನ್ನಾಗಾಗುತ್ತೆ ನಮ್ಮ ಪರಾಟ ಆಗಲಿ, ನಮ್ಮ ಸ್ಟಫ್ ಚಪಾತಿ ಆಗಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಆ ಟೊಮೆಟೊಲಿರೋ ನೀರಾಂಶ ಎಲ್ಲ ಹೋಗಿ ನಮಗೆ ಒಳ್ಳೆ ತೊಕ್ಕು ರೀತಿ ಬರಬೇಕಿದು. ಸೊ ನಾ ಹೇಳ್ದಂಗೆ ಇದೊಂದು ಬೇಸ್ ರೆಡಿ ಮಾಡಿಟ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ನಿಮ್ಮ ಬ್ರೇಕ್ಫಾಸ್ಟ್ ಆಗಲಿ, ಡಿನ್ನರ್ ರೆಸಿಪಿ ಆಗಲಿ, ಮಕ್ಕಳಿಗೆ ಕಿಡ್ಸ್ಗೆ ಪ್ಯಾಕಿಂಗ್ ಆದರೂ ಆಗಲಿ, ಈಗ ಮಕ್ಕಳೆಲ್ಲ ಮನೇಲಿದ್ದಾರಲ್ಲ ದಿಢೀರಂತ ಮಾಡೋಕ್ಕಾದರೂ ಆಗಲಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನ ಜಾಸ್ತಿ ಹಾಕೋದು ಬೇಡ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಕುರ್ಮ ಆಗಲಿ, ಸಾಗು ಆಗಲಿ, ಪಲ್ಯ ಆಗಲಿ, ಉಪ್ಪಿನಕಾಯಿ ಆಗಲಿ, ಚಟ್ನಿ ಪುಡಿ ಆಗಲಿ ಯಾವುದು ಬೇಡ. ಇಲ್ಲಿ ಒಂದು 2 ಚಮಚದಷ್ಟು ನಾನಿಲ್ಲಿ ಧನಿಯಾ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಅಷ್ಟೇ ಪ್ರಮಾಣದ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಖಾರ ತಿನ್ನೋರಾದರೆ ನೀವು ಹಸಿಮೆಣಸಿನ್ಕಾಯಿ ನಾವು ಒಗ್ಗರಣೆಗೆ ಹಾಕಿದ್ವಲ್ಲ ಈರುಳ್ಳಿ ಜೊತೆ, ಆ ಟೈಮಲ್ಲೂ ಹಾಕ್ಕೊಳ್ಬೋದು. ಒಂದು 2 ಚಮಚ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಚಾಟ್ ಪೌಡ್ರು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸಾಸಿವೆ ಮಾತ್ರ ಹಾಕಿದ್ದೀನಿ, ನೀವು ಬೇಕಾದರೆ ಜೀರಿಗೆ ಒಗ್ಗರಣೆ ಸಹ ಕೊಟ್ಕೊಳ್ಬೋದು. ನಮ್ಮ ಇಷ್ಟ, ನಮ್ಗೆ ಏನು ಬೇಕೋ ಆಪ್ಷನಲ್ ನಾವು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ವಿಶೇಷವಾದ ಟೇಸ್ಟ್ ಕೊಡಲಿ, ತುಂಬ ಕ್ರಂಚಿಯಾಗಿ ಟೇಸ್ಟಿಯಾಗಿರಲಿ ಅಂತ ನಾನಿಲ್ಲಿ 1ರಿಂದ 1.5 ಚಮಚದಷ್ಟು ಕಸ್ತೂರಿ ಮೇಥಿನ ಕೈಯಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿರೋದನ್ನ ಕೈಯಲ್ಲಿ ಪುಡಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಒಳ್ಳೆ ಸ್ವಾದ ಸಿಗುತ್ತೆ. ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದು ವಿಶೇಷವಾದ ಸ್ವಾದ ಜೊತೆ ಒಳ್ಳೆ ಘಮ ಪರಿಮಳ ಸಹ ನಿಮಗೆ ಕೊಡುತ್ತೆ. ನಿಮ್ಮ ಪರಾಟ ಆಗಲಿ, ಸ್ಟಫ್ ಚಪಾತಿಗಾಗಲಿ. ಇದೊಂದೆರಡು ನಿಮಿಷ ತಣಿಯೋಕ್ಕೆ ಬಿಟ್ಕೊಳ್ಳೋಣ. ಇದು ಎಷ್ಟು ಚೆನ್ನಾಗಿ ತಣಿಯುತ್ತೆ, ಫುಲ್ ತಣ್ಣಕ್ಕಾಗಬಾರ್ದು, ಸುಮಾರು ಬೆಚ್ಚಗಿರಬೇಕು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಮಲ್ಟಿಗ್ರೇನ್ ಆಟ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮೈದಾ ತಿನ್ನೋರಾದರೆ ಮೈದಾ ಸಹ ಹಾಕ್ಕೊಳ್ಬೋದು. ತುಂಬ ವಿಶೇಷವಾಗಿರುತ್ತೆ. ನಾ ಹೇಳ್ದಂಗೆ ಕುರ್ಮ ಆಗಲಿ, ಪಲ್ಯ ಆಗಲಿ, ಸೈಡ್ ಡಿಶ್ ಆಗಲಿ, ಉಪ್ಪಿನಕಾಯಿ ಆಗಲಿ, ಚಟ್ನಿ ಪುಡಿ ಆಗಲಿ, ಏನೂ ಅವಶ್ಯಕತೆ ಇಲ್ಲ. ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರೆ, ನಾನಿಲ್ಲಿ 2ರಿಂದ 3 ಜನಕ್ಕೆ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಮಲ್ಟಿಗ್ರೇನ್ ಆಟಾನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಜಾಗದಲ್ಲಿ ನೀವು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಬೋದು, ರಾಗಿ ಹಿಟ್ಟನ್ನ ಹಾಕ್ಕೊಳ್ಬೋದು, ಮತ್ತು ಜೋಳದ ಹಿಟ್ಟು ಸಹ ಹಾಕ್ಕೊಳ್ಬೋದು. ವೇರಿಯೇಷನ್ ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೊಳ್ಬೋದು. ಒಂದೇ ಒಂದು ಮಸಾಲೆ ರೆಡಿ ಮಾಡಿಕೊಂಡ್ರೆ ಸಾಕು ನಮಗೆ. ಆ ಡ್ರೈ ಮಸಾಲೆಯಲ್ಲಿ ನಾವು ತರಾವರಿ ಪರಾಟಾಸು, ತರಾವರಿ ವೆಜ್ ಸ್ಟಫ್ಡ್ ಚಪಾತೀಸ್ ಮಾಡ್ಬೋದು. ನಾ ಹೇಳ್ದಂಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು, ರಾಗಿ ಹಿಟ್ಟು ಹಾಕ್ಕೊಳ್ಬೋದು, ಜೋಳದ ಹಿಟ್ಟು ಹಾಕ್ಕೊಳ್ಬೋದು, ಮಲ್ಟಿಗ್ರೇನ್ ಆಟ ಹಾಕ್ಕೊಳ್ಬೋದು, ಮತ್ತು ಮೈದಾ ಹಾಕ್ಕೊಳ್ಬೋದು. 5 ವೇರಿಯೇಷನ್ ಕೊಟ್ಟಿದ್ದೀನಿ. ನೀವೇನು ಬೇಕಾದ್ರೂ ಚಾಯ್ಸ್ ನೀವು ತಗೊಳ್ಳಿ.
ಇದನ್ನು ಚೆನ್ನಾಗಿ ಕಲಸಿ ಒಂದು ಚಮಚ ಎಣ್ಣೆ ಹಾಕಿ 5 ನಿಮಿಷ ನೆನೆಯೋಕೆ ಬಿಟ್ಕೊಳ್ಳೋಣ. ಈ ಕಡೆ ತವಾ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನಾದೋಣ. ಒಳ್ಳೆ ಹೂ, ಮಲ್ಲಿಗೆ ಹೂ ಥರ ಇದೆ ಇದರ ಹದ. ನೀವೇ ನೋಡ್ತಿರ್ಬೋದು, ಜಾಸ್ತಿ ಪ್ರೆಷರ್ ಕೊಡೋದೇ ಬೇಡ. ಇದನ್ನು ಟ್ರಯಾಂಗಲ್ ಶೇಪಲ್ಲಿ ಲಟ್ಟಿಸ್ಕೊಂಡು ಮಧ್ಯೆ ಒಂದು ಸಾಟಿ ಕೊಟ್ಕೊಳ್ತೀನಿ. ಸಾಟಿ ಅಂದರೆ ಏನೂ ಇಲ್ಲ, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೂ ಮೃದುವಾಗಿ ಇದನ್ನು ಕಲಿಸ್ತೀನಿ. ನೋಡಿ, ಈ ಥರ ಎಲ್ಲ ವಸ್ತು ಮಧ್ಯೆ ಎಣ್ಣೆ ಹಾಕೋದ್ರಿಂದ ಇನ್ನೂ ಸಾಫ್ಟ್ ಆಗುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಮುರಿದ್ರೆ ಒಳ್ಳೆ ಹೂ ಥರ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು 5 ವೇರಿಯೇಷನಲ್ಲಿ ನೀವು ಯಾವ ವೇರಿಯೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ಥರ ಟ್ರಯಾಂಗಲ್ ಆಕಾರದಲ್ಲೂ ಮಾಡ್ಬೋದು. ನಾನಿಲ್ಲಿ ರೌಂಡಾಗಿ ಮಾಡ್ತಾಯಿದ್ದೀನಿ. ಈ ಥರ ಒಳಗಡೆ ಎಣ್ಣೆ ಹಾಕೋದ್ರಿಂದ ಚಪಾತಿ ಇನ್ನೂ ಮೃದುವಾಗಿ ಇನ್ನೂ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಪಲ್ಯ ಮಾಡೋ ಜಂಜಟ್ಟಿರಲ್ಲ, ಗೊಜ್ಜು ಮಾಡೋ ತಲೆನೋವಿರಲ್ಲ, ಕುರ್ಮ ಮಾಡೋ ತಲೆನೋವಿರಲ್ಲ. ಮಕ್ಕಳೆಲ್ಲ ಮನೇಲಿರ್ತಾರೆ, ಅವಾಗವಾಗ ತಿನ್ನೋಕೆ ಏನಾರು ಕೇಳ್ತಿರ್ತಾರೆ. ಈ ಥರ ಮಾಡಿಟ್ಕೊಂಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಯಮ್ಮಿಯಾಗಿರುತ್ತೆ ಅಂತ ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಎಲ್ಲ ಮನೇಲಿರೋ ಐಟಮು ಕೇವಲ 10 ನಿಮಿಷದಲ್ಲಿ ಆಗೋಗುತ್ತೆ. ನೀವು ಟ್ರಯಾಂಗಲ್ ಬೇಕಾದ್ರೂ ಮಾಡ್ಕೊಬೋದು ಶೇಪು. ನಾನಿಲ್ಲಿ ರೌಂಡ್ ಶೇಪ್ ಮಾಡಿ ಎಷ್ಟು ತೆಳ್ಳಗೆ ಕೊಸ್ತಿದ್ದೀನಿ ನೋಡಿ, ಎಲ್ಲೂ ಕಿತ್ತೋಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಅಕ್ಕಿ ಹಿಟ್ಟಲ್ಲಿ ಮಾಡೋದಾದರೆ, ರಾಗಿ ಹಿಟ್ಟಲ್ಲಿ ಮಾಡೋದಾದರೆ ಪ್ರೆಸ್ಸರ್ ಯೂಸ್ ಮಾಡಿ ಮಾಡಿ. ಸೊ ಎಲ್ಲೂ ಕಿತ್ತೋಗಲ್ಲ, ಇನ್ನೂ ತೆಳ್ಳಗೆ ಮಾಡ್ಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ಒಬ್ಬರೊಬ್ಬರು ಮಕ್ಕಳಂತೂ 3-3 ಪರಾಟ ಅಥವಾ ಸ್ಟಫ್ ಚಪಾತಿ ಹಾಕ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ನೆಂಚ್ಕೊಳ್ಳೋಕ್ಕೆ ಬಿಸಿ ಬಿಸಿ ತುಪ್ಪ ಹಾಕಿದ್ದೀನಿ, ಇಷ್ಟೇ ಸಾಕು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಯಾವ ಹಿಟ್ಟಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ನಾವು ಚಪಾತಿ ಅಥವಾ ಸ್ಟಫ್ ಪರಾಟನ ಬೇಯಿಸ್ಕೊಳ್ಳೋಣ. ಕೇವಲ 10 ನಿಮಿಷದಲ್ಲಿ ಆಗೋ ರೆಸಿಪಿ, ಎಲ್ಲ ಮನೇಲಿರೋ ಐಟಮು, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಚಪಾತಿ. ಸೊ ಈ ಥರ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಫೀಡ್ಬ್ಯಾಕ್ ಮುಖಾಂತರ ಕೊಡಿ, ಓಕೆನಾ? ನೋಡಿ, ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನಿಮಗೆ ಕಸ್ತೂರಿ ಮೇಥಿದು, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ, ಧನಿಯಾ ಪುಡಿ, ಅಚ್ಕಾರದ ಪುಡಿದು ಫ್ಲೇವರು ಒಂದೊಂದು ಬೈಟಲ್ಲೂ ಸಿಗ್ತಾ ಇರುತ್ತೆ. ಬಾಯಿಗೆ ಚಪ್ಪಡಿಸ್ಕೊಂಡು ತಿಂತೀರಾ. ನೀವು ಬೇಕಾದ್ರೆ ಬೆಣ್ಣೆ ಸಹ ಹಾಕ್ಕೊಂಡು ತಿನ್ಬೋದು. ನೋಡಿ, ನಾನು ಈ ಥರ ಸಿಂಪಲಾಗಿ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.